ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಿಮ್ಮೆಲ್ರಿಗೂ ತುಂಬ ದಿನ ಆಗಿತ್ತು ವಿಡಿಯೋ ಅಪ್ಲೋಡ್ ಮಾಡಿ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ರಾಯರ ಒಂದು ವಿಶೇಷವಾದಂಥ ವಿಡಿಯೋ, ತುಂಬ ಜನ ಕೇಳಿರುವಂಥ ಒಂದು ಪ್ರಶ್ನೆಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಉತ್ತರ ಕೊಡ್ತೀನಿ. ಏನದು ಅಂತ ಹೇಳಿದ್ರೆ, ಸ್ವಲ್ಪ ಜನ ಏನು ಕಮೆಂಟಲ್ಲಿ ಕೇಳ್ತಾರೆ ಅಂದರೆ, ಅವರ ಒಂದು ಊರುಗಳಲ್ಲಿ ರಾಯರ ಮಠ ಇರೋದಿಲ್ಲ, ನಾವು ಹೇಗೆ ರಾಯರಿಗೆ ಸೇವೆ ಮಾಡಬೇಕು ಮೇಡಮ್, ನಮಗೂ ತುಂಬ ರಾಯರಿಗೆ ಸೇವೆ ಮಾಡೋಕ್ಕೆ ಇಷ್ಟ. ತುಂಬ ಜನ ಹೇಳ್ತಾರೆ ರಾಯರಿಗೆ ಪ್ರದಕ್ಷಿಣೆ ಸೇವೆ ಮಾಡೋದು ಅಥವಾ ಪ್ರದಕ್ಷಿಣಾ ನಮಸ್ಕಾರ ಮಾಡೋದು ತುಂಬ ಇಷ್ಟಪಡ್ತಾರೆ ರಾಯರು ಅಂತೇಳಿ. ಆದರೆ ನಮಗೆ ನಮ್ಮೂರಲ್ಲಿ ಪ್ರದಕ್ಷಿಣೆ ಸೇವೆ ಮಾಡಲಿಕ್ಕೆ ಮಠಗಳಿಲ್ಲ, ರಾಯರ ಯಾವುದೇ ಮಠ ಇಲ್ಲ, ನಮ್ಮಿಂದ ತುಂಬ ದೂರ ಇದೆ. ಅಂಥವ್ರು ಹೇಗೆ ಮಾಡಬೇಕು? ಮತ್ತು ಇನ್ನೊಂದಷ್ಟು ಜನ ನಮಗೆ ಆರಾಮಿಲ್ಲ, ಹುಷಾರಿಲ್ಲ, ನಮ್ಮಂಥವ್ರು ಹೇಗೆ ಪ್ರದಕ್ಷಿಣೆ ಸೇವೆಯನ್ನು ಮಾಡಬೇಕು, ದಯಮಾಡಿ ತಿಳಿಸ್ಕೊಡಿ ಅಂತ ಹೇಳಿ ಕೇಳಿಸ್ತಾರೆ. ತುಂಬ ಜನಕ್ಕೆ ಗೊತ್ತು ಪ್ರದಕ್ಷಿಣೆ ಸೇವೆ ಹೇಗೆ ಮಾಡೋದಂತ. ಈಗ ಆಲ್ರೆಡಿ ನಾನು ಹೇಳ್ಕೊಟ್ಟಿದ್ದೀನಿ ಒಂದ್ಸತಿ ನನ್ನ ಪರಿಮಳಾಚಾರ್ಯದಲ್ಲಿ, ಬಟ್ ಆದರೆ ಇನ್ನೊಂದ್ಸತಿ ಹೇಳ್ಕೊಡ್ತಾ ಇದ್ದೀನಿ. ರಾಯರಿಗೆ ನಾವು ಮನೆಯಲ್ಲಿಯೇ ಪ್ರದಕ್ಷಿಣೆ ಸೇವೆಯನ್ನು ಮಾಡಬಹುದು. ಯಾವ ರೀತಿ ಮಾಡಬೇಕು ಅದನ್ನು ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಈ ಒಂದು ಪ್ರದಕ್ಷಿಣೆ ಸೇವೆ ಮಾಡಲಿಕ್ಕೆ ರಾಯರ ಒಂದು ಭಾವಚಿತ್ರ ಬೇಕು. ಚಿಕ್ಕದಾಗಿರಲಿ ಅಥವಾ ದೊಡ್ಡದಾಗಿರಲಿ ರಾಯರ ಒಂದು ಭಾವಚಿತ್ರ ಬೇಕು. ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಇರುತ್ತಲ್ವಾ, ಆ ತುಳಸಿ ಗಿಡ ಒಂದು ಬೇಕು ರಾಯರ ಒಂದು ಫೋಟೋವನ್ನು ಇಡ್ಲಿಕ್ಕೆ. ತುಂಬ ಜನ ಏನು ಮಾಡ್ತಾರೆ, ರಾಯರ ಫೋಟೋವನ್ನು ಇಡಲಿಕ್ಕೆ ಒಂದು ಡಬ್ಬಿಗಳನ್ನ ಉಪಯೋಗಿಸ್ತಾರೆ. ಖಾಲಿ ಡಬ್ಬಿಗಳು ಮತ್ತು ರೇಷನ್ ತುಂಬಿರೋ ಡಬ್ಬಿಗಳು ಉಪಯೋಗಿಸ್ತಾರೆ. ಆ ಥರ ಒಂದು ಡಬ್ಬಿಗಳನ್ನ ಇಟ್ಟು ರಾಯರನ್ನ ಒಂದು ಒರಗಿಸಿ ಫೋಟೋನ ಇಡೋದಕ್ಕಿಂತ ತುಳಸಿ ಗಿಡವನ್ನು ಇಟ್ಟು ರಾಯರ ಒಂದು ಫೋಟೋನ ಒರಗಿಸಿಡುವಂಥದ್ದು ನಿಮಗೆ ಇನ್ನೂ ಶ್ರೇಷ್ಠತೆ ಕೊಡುತ್ತೆ. ಯಾಕಂದರೆ ರಾಯರಿಗೆ ಪ್ರದಕ್ಷಿಣೆ ಮಾಡುವಂಥ ಜೊತೆಗೆ ನಿಮಗೆ ತುಳಸಿಗೂ ಕೂಡ ಪ್ರದಕ್ಷಿಣೆ ಮಾಡಿದಂಥ ಫಲ ನೀವು ಪಡ್ಕೊಳ್ತೀರಿ ಇದರಲ್ಲಿ. ಸೊ ಹಾಗಾಗಿ ಇನ್ನಷ್ಟು ಹೆಚ್ಚಿನ ಮಹತ್ವ, ಇನ್ನಷ್ಟು ಹೆಚ್ಚಿನ ಫಲವನ್ನು ನೀವು ಇದರಿಂದ ಪಡಿಬಹುದು ಅಂತ ಹೇಳಿ. ನಿಮ್ಮ ಮನೆಯ ತುಳಸಿ ಗಿಡ ಏನು ಪೂಜೆ ಮಾಡ್ತೀರಲ್ವಾ, ಆ ಒಂದು ತುಳಸಿ ಗಿಡನ ತೆಗಿಯಕ್ಕೆ ಹೋಗಬೇಡಿ. ಒಂದು ಪ್ರತ್ಯೇಕವಾಗಿ ಒಂದು ತುಳಸಿ ಗಿಡವನ್ನು ಇಟ್ಟುಕೊಳ್ಳಿ, ಮನೆಗೆ ಒಂದು ಪ್ರತ್ಯೇಕವಾಗಿ ಇಟ್ಕೊಳ್ಳಿ. ಆ ತುಳಸಿನ ಬೇಕಾದ್ರೆ ನೀವು ಪೂಜೆಗಳಿಗೆ ಉಪಯೋಗಿಸ್ಕೋಬಹುದು. ಪೂಜೆ ಮಾಡುವಂಥ ತುಳಸಿನ ಕದಲಿಸೋದು, ಎತ್ತಿ ಇಡು ಮಾಡೋದು ಅದೆಲ್ಲ ಮಾಡಬಾರ್ದು. ಇದಕ್ಕೆ ಅಂತ ಹೇಳಿ ಒಂದು ತುಳಸಿ ಗಿಡವನ್ನು ನೀವು ಒಂದು ಪಾಟಲ್ಲಿ ಬೆಳೆಸ್ಕೊಳ್ಳಿ, ಸಣ್ಣದಾಗಿ ಒಂದು ತಂದಿಟ್ಕೊಂಡು ಬೆಳೆಸ್ಕೊಳ್ಳಿ, ಸರಿನಾ? ಆ ಒಂದು ತುಳಸಿ ಗಿಡವನ್ನು ನಿಮ್ಮ ಮನೆಯ ಒಂದು ಮಧ್ಯಭಾಗ, ನೀವು ಆ ಒಂದು ಪ್ರದಕ್ಷಿಣೆ ಮಾಡ್ಕೊಂಡು ಬರಲಿಕ್ಕೆ ಅನುಕೂಲವಾಗುವಂಥ ರೀತಿಯಲ್ಲಿ ಜಾಗವನ್ನು ಹುಡುಕೊಳ್ಳಿ. ಯಾವುದೇ ರೀತಿ ತೊಂದರೆಗಳು, ತಗ್ಲೋದು ಆ ಥರ ಎಲ್ಲ ಆಗದೆ ಇರೋ ಹಾಗೆ ಒಂದು ಜಾಗವನ್ನು ನೋಡ್ಕೊಳ್ಳಿ. ಅಲ್ಲಿ ನೀವೇನು ಮಾಡಬೇಕು, ಮೊದಲನೇದಾಗಿ ನೀಟಾಗಿ ಒರೆಸಿ ಒಂದು ರಂಗವಲ್ಲಿಯನ್ನು ಹಾಕೋಬೇಕು. ರಂಗವಲ್ಲಿ ಹಾಕೊಂಡು ಒಂದು ಮಣೆ ಇಟ್ಟು ಆ ಮಣೆ ಮೇಲೆ ಒಂದು ತುಳಸಿ ಗಿಡ ಇಟ್ಟು ಅಲ್ಲಿ ನೀವು ಆ ರಾಯರ ಒಂದು ಭಾವಚಿತ್ರ ಏನಿರುತ್ತೆ ಅದನ್ನು ತುಳಸಿಗೆ ಒರಗಿಸಿ ಇಟ್ಕೊಳ್ಳಿ.
ಆ ರೀತಿ ಒರಗಿಸಿ ಇಟ್ಟಾಗ ತುಳಸಿಗೆ ಮತ್ತು ರಾಯರಿಗೆ ನೀವು ಹೂಗಳಿಂದ ಅಲಂಕಾರವನ್ನು ಮಾಡ್ಕೊಳ್ಳಿ. ರಾಯರಿಗೆ ಗಂಧವನ್ನು ಇಟ್ಟು ಅಲಂಕಾರ ಮಾಡ್ಕೊಳ್ಳಿ, ತುಳಸಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅಲಂಕಾರವನ್ನು ಮಾಡ್ಕೊಳ್ಳಿ, ಸರಿನಾ? ತುಳಸಿಯಲ್ಲಿ ಮಹಾಲಕ್ಷ್ಮಿಯ ಸಾನ್ನಿಧ್ಯ ಇರುತ್ತೆ, ಜೊತೆಗೆ ಮಹಾವಿಷ್ಣುವಿನ ಸಾನ್ನಿಧ್ಯ ಕೂಡ ಇರುತ್ತೆ. ಹಾಗಾಗಿ ತುಳಸಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲವನ್ನ ಇಟ್ಟು ರೆಡಿ ಮಾಡಿ ಇಟ್ಕೊಳ್ಳಿ. ಮೊದಲನೇದಾಗಿ ಕೆಳಗಡೆ ರಂಗವಲ್ಲಿಯನ್ನು ಹಾಕೋಬೇಕು, ಆಯ್ತಾ? ನೆಲದ ಮೇಲೆ ರಂಗವಲ್ಲಿ ಹಾಕೊಂಡು ಒಂದು ಮಣೆ ಇಟ್ಟು ಅದರ ಮೇಲೆ ತುಳಸಿ ಗಿಡವನ್ನು ಇಟ್ಟು ರಾಯರ ಒಂದು ಫೋಟೋವನ್ನು ಒರಗಿಸಿಟ್ಟು ರಾಯರಿಗೆ ಗಂಧ ಎಲ್ಲವನ್ನ ಇಟ್ಟು ತುಳಸಿ ಗಿಡಕ್ಕೂ ಕೂಡ ಅರಿಶಿನ ಕುಂಕುಮ ಹೂವು ಎಲ್ಲವನ್ನ ಏರಿಸಿ ರಾಯರಿಗೂ ಕೂಡ ನಿಮ್ಮ ಕೈಲಾದಷ್ಟು ಹೂವನ್ನು ಏರಿಸಿ ದೀಪವನ್ನು ಹಚ್ಚಿಟ್ಟು ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಬೇಕು. ರಾಯರೇ, ನನಗೆ ನಮ್ಮ ಮನೆಯ ಸಮೀಪದಲ್ಲಿ ಎಲ್ಲೂ ಮಠ ಇಲ್ಲದೆ ಇರೋ ಕಾರಣ ನಿಮಗೆ ಪ್ರದಕ್ಷಿಣೆ ಸೇವೆಯನ್ನು ಮಾಡಬೇಕು ಅಂದ್ಕೊಂಡಿದ್ದೀನಿ. ಹಾಗಾಗಿ ನನ್ನ ಈ ಒಂದು ಸೇವೆಯನ್ನು ತಾವು ಸ್ವೀಕಾರ ಮಾಡಬೇಕು ಅಂತ ಹೇಳಿ ರಾಯರಿಗೆ ಪ್ರಾರ್ಥನೆಯನ್ನು ಮಾಡಿ ಪ್ರದಕ್ಷಿಣೆ ಸೇವೆಯನ್ನು ಮಾಡಬೇಕು. 21, 11, 9, 3, 48, 108 ಈ ರೀತಿಯಾಗಿ ಸಂಖ್ಯೆಗಳಲ್ಲಿ ನೀವು ಪ್ರದಕ್ಷಿಣೆ ಸೇವೆಯನ್ನು ಮಾಡಬಹುದು. ನೆನಪು ಹೇಗಿಟ್ಕೊಳ್ಳೋದು ಮೇಡಮ್? ಕೆಲವೊಂದು ಸತಿ ಮರ್ತೋಗ್ಬಿಡತ್ತೆ, ಮತ್ತು ಆ ಒಂದು ನೆನ್ಪಿಟ್ಕೊಳ್ಳುವಂಥ ಇದರಲ್ಲೇ ನಾವು ಮಾಡ್ತಾ ಇದ್ರೆ ನಮಗೆ ರಾಯರ ಮೇಲೆ ಭಕ್ತಿ ಇರೋದಿಲ್ಲ ಅಂತ ಹೇಳಿ ಕೆಲವೊಂದು ಸತಿ ನಾನು ದೇವಸ್ಥಾನದಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಅವರಲ್ಲಿ ಪ್ರದಕ್ಷಿಣೆ ಮಾಡೋದಕ್ಕಿಂತ ಹೆಚ್ಚಾಗಿ ಎಷ್ಟು ಸತಿ ಆಯಿತು ಎಷ್ಟು ಸತಿ ಆಯಿತು ಅಂತ ಕೈಯಲ್ಲಿ ಹಿಂಗೆ ಎಣಿಸ್ಕೊಳ್ತಾ ಇರ್ತಾರೆ. ಒಂದಾಯಿತು, ಎರಡಾಯಿತು, ಮೂರಾಯಿತು ಅಂತ ಎಣಿಸ್ಕೊಳ್ತಾ ಇರ್ತಾರೆ. ಸೊ ಹಾಗಾಗಿ ಪ್ರದಕ್ಷಿಣೆ ಮಾಡುವಾಗ ಒಂದು ನಿರ್ದಿಷ್ಟವಾಗಿ ಇಷ್ಟೇ ಮಾಡ್ತೀನಿ ಅಂತ ಮಾಡೋಕ್ಕೆ ಹೋಗ್ಬೇಡಿ. ಒಂದು 10 ನಿಮಿಷ 15 ನಿಮಿಷ ಮನಸ್ಫೂರ್ತಿಯಾಗಿ ಪ್ರದಕ್ಷಿಣೆ ಮಾಡಿಬಿಡಿ. 108 ಸತಿಯಿಂದ ಜಾಸ್ತಿ ಆದರೂ ಪರವಾಗಿಲ್ಲ, ಕಡಿಮೆ ಆಗಬಾರ್ದು, ಜಾಸ್ತಿ ಆದರೂ ಪರವಾಗಿಲ್ಲ, 21 ಸತಿಗಿಂತ ಜಾಸ್ತಿ ಆದರೂ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಆದರೆ ನೀವು ಇಲ್ಲಿ ಎಣಿಸ್ಕೊಂಡು ಒಂದು ಕಾಳು ಹಾಕೊಂಡು ಆ ಥರ ಎಲ್ಲ ಮಾಡ್ತಾಯಿದ್ರೆ ನಿಮಗೆ ಮನಸ್ಸು ಡಿಸ್ಟರ್ಬ್ ಆಗುತ್ತೆ, ನಿಮಗೆ ಸೇವೆಯಲ್ಲಿ ಭಕ್ತಿ ಇರೋದಿಲ್ಲ. ನಿಮ್ಮ ಒಂದು ಏನಂತಾರೆ, ನಿಮ್ಮ ಮೈಂಡ್ ಸೆಟ್ ಎಲ್ಲ ಎಲ್ಲಿರುತ್ತೆ ಅಂದರೆ ಆ ಕಾಳು ಮೇಲಿರುತ್ತೆ, ಆ ನಂಬರ್ನ ಕೌಂಟ್ ಮಾಡೋದ್ರ ಮೇಲಿರುತ್ತೆ. ಹಾಗಾಗಿ ನಾನೇ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನೀವು ಏನು ಪ್ರದಕ್ಷಿಣೆ ಸೇವೆಯನ್ನು ಮಾಡ್ತೀರಿ ಆವಾಗ ಆ ಥರ ಎಲ್ಲ ಕೌಂಟಿಂಗ್ ಮಾಡೋದ್ರ ಬದಲಾಗಿ ನಿಮಗೊಂದು ಹೇಳ್ಕೊಡ್ತೀನಿ, ಈ ರೀತಿ ನೀವು ಮಾಡಬಹುದು. ಒಂದು ಪ್ಲೇಟಲ್ಲಿ 21 ಇಲ್ಲ 48 ಇಲ್ಲ 108 ಹೂವನ್ನು ಇಟ್ಬಿಡಿ, ಸರಿನಾ? ಎಣಸಿ ಮುಂಚೆನೇ ಇಟ್ಕೊಂಡ್ಬಿಡಿ ಆ ಬಟ್ಲಲ್ಲಿ, ರಾಯರ ಮುಂದೆ ಇಟ್ಬಿಡಿ. ಒಂದು ಪ್ರದಕ್ಷಿಣೆ ಬನ್ನಿ, ಒಂದು ಹೂವನ್ನು ರಾಯರ ಮುಂದೆ ಇಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಪ್ರದಕ್ಷಿಣೆ ಬನ್ನಿ, ಮತ್ತೆ ಇನ್ನೊಂದು ಹೂವನ್ನು ರಾಯರ ಮುಂದೆ ಇಟ್ಟು ನಮಸ್ಕಾರ ಮಾಡ್ಕೊಳ್ಳಿ, ಮತ್ತೆ ಇನ್ನೊಂದು ಪ್ರದಕ್ಷಿಣೆ ಬನ್ನಿ. ಆ ಥರ ನೀವು ಮಾಡೋದ್ರಿಂದ 108 ಕರೆಕ್ಟಾಗಿ ನೀವು ಮಾಡಬಹುದು. ನಿಮಗೆ ಮನಸ್ಸು ಕೂಡ ಡಿಸ್ಟರ್ಬ್ ಆಗಲ್ಲ, ನೀವು ಕರೆಕ್ಟಾಗಿ ಮಾಡಿದ್ರದ್ದು ಸಾರ್ಥಕತೆ ಫಲ ಕೂಡ ನಿಮಗೆ ಸಿಗುತ್ತೆ. ಜೊತೆಗೆ ನಿಮಗೆ ಎಲ್ಲೂ ಡಿಸ್ಟರ್ಬ್ ಆಗಲ್ಲ. ನಮ್ಮ ಮೈಂಡು 108 ಆಗೋಯ್ತಾ, ಅಯ್ಯೋ ನಾನು ಇನ್ನೂ ಸುತ್ತಾ ಇದ್ದೀನ ಇನ್ನೂ ಸುತ್ತಾ ಇದ್ದೀನ ಅದೆಲ್ಲ ಆಗಲ್ಲ, ಚಂಚಲ ಆಗಲ್ಲ ಮನಸ್ಸು. ನಿರ್ದಿಷ್ಟವಾಗಿ ನೀವು ಕರೆಕ್ಟಾಗಿ ಅಷ್ಟೇ ಮಾಡಲಿಕ್ಕೆ ಅನುಕೂಲ ಆಗುತ್ತೆ, ಸರಿನಾ? ಈ ಥರ ಒಂದು ಮೆಥಡ್ನ ನೀವು ಫಾಲೋ ಮಾಡ್ಬೋದು. ಹೂವನ್ನು ಇಟ್ಕೊಂಡು ರಾಯರಿಗೆ ಅದನ್ನು ಹೂವು ಹೇರಿಸಿದಾಗೆ ಹೇರಿಸಿ ನೀವು ನಮಸ್ಕಾರವನ್ನು ಕೂಡ ಮಾಡ್ಕೊಳ್ಬಹುದು, ಸರಿನಾ? ಈ ಥರ ನೀವು ಮಾಡ್ಕೊಳ್ಬಹುದು. ಮನೆಯಲ್ಲೇ ಸರಳವಾಗಿ ರಾಯರಿಗೆ ಪ್ರದಕ್ಷಿಣೆ ಸೇವೆಯನ್ನು ಮಾಡುವಂಥದ್ದು ವಿಧಾನ ಈ ರೀತಿಯಾಗಿ. ಸೊ ಅದಾದಮೇಲೆ ನೀವೇನು ಮಾಡಬೇಕು, ಒಂದು ಅರ್ಧ ಗಂಟೆ ಆ ಫೋಟೋ ಹಾಗೆ ಬಿಟ್ಬಿಡಿ, ಅಲ್ಲೆಲ್ಲ ಅಷ್ಟು ಮಕ್ಕಳನ್ನ ಓಡಾಡಿಸ್ಬೇಡಿ. ಮತ್ತು ಯಾವುದೇ ಕಾರಣಕ್ಕೂ ಅದು ಭಿನ್ನ ಮಾಡಬಾರ್ದು, ಅಂದರೆ ಬೀಳ್ಸೋದು ಮತ್ತಿನ್ನೇನೋ ಮಾಡೋದು ಅದೆಲ್ಲ ಮಾಡೋಕ್ಕೆ ಹೋಗಬಾರ್ದು, ಸರಿನಾ? ದೀಪಕ್ಕೆ ಸ್ವಲ್ಪನೇ ಎಣ್ಣೆ ಹಚ್ಚಿರಿ, ಯಾಕಂದರೆ ನೀವು ಜಾಸ್ತಿ ದೀಪ ಹಚ್ಚಿ ದೀಪಕ್ಕೆ ಎಣ್ಣೆ ಹಾಕಿಟ್ಬಿಟ್ರೆ ತುಂಬ ಹೊತ್ತು ಉರಿಯುತ್ತೆ, ನಿಮಗೆ ಫೋಟೋ ಕೂಡ ಅಲ್ಲಿಂದ ಕದಲಿಸೋಕ್ಕಾಗಲ್ಲ. ತುಂಬ ಜನ ಏನು ಮಾಡ್ತಾರೆ, ಎಣ್ಣೆ ಇನ್ನೂ ಉರಿತಿರುತ್ತೆ ದೀಪದಲ್ಲಿ, ಆ ಬತ್ತಿ ದೀಪ ತೆಗೆದು ಸೈಡ್ಗೆ ಇಟ್ಬಿಟ್ಟು ಫೋಟೋ ತೆಗೆದು ಇಟ್ಬಿಡ್ತಾರೆ. ಆ ಥರ ಮಾಡಬಾರ್ದು. ದೀಪ ನಂದೋವರೆಗೂ ಕೂಡ ದೇವರ ಫೋಟೋನ ಅಲ್ಲಿಂದ ಕದಲಿಸಬಾರ್ದು. ಆಮೇಲೆ ಹಂಗೆ ಬೇಕಾದರೆ ನೀವು ಕದಲಿಸಿ ನಿಮ್ಮ ಫೋಟೋ ಜಾಗಕ್ಕೆ ಅದನ್ನು ಇಟ್ಕೊಳ್ಳಿ, ಇಲ್ಲ ಎತ್ತಿಟ್ಕೊಳ್ಳಿ, ಆ ಥರ ಮಾಡ್ಕೊಳ್ಳಿ, ಆಯಿತಾ? ಸ್ವಲ್ಪನೇ ಎಣ್ಣೆ ಹಾಕಿ ಅದನ್ನು ಹಾರಿಸ್ಬಾರ್ದು. ನೀವು ಆ ದೀಪ ಉರಿತಿದ್ದ ಹಾಗೆ ಅದನ್ನು ಜಾಗ ಬದಲಿಸಬಾರ್ದು, ಬದಲು ಮಾಡಬಾರ್ದು, ಸರಿನಾ? ಈ ಥರ ನೀವು ಮನೆಯಲ್ಲಿ ಸರಳವಾಗಿ ಪ್ರದಕ್ಷಿಣೆ ಸೇವೆಯನ್ನು ಮಾಡಬಹುದು. ಯಾರಿಗೆ ಮಠಕ್ಕೆ ಹೋಗಿ ಮಾಡೋಕ್ಕಾಗಲ್ಲ, ಕೆಲಸ ಜಾಸ್ತಿ ಇರುತ್ತೆ, ನಂಗೆ ಹೋಗೋಕ್ಕಾಗ್ತಾ ಇಲ್ಲ ಅನ್ನುವಂಥವ್ರು ಇರಬಹುದು, ಕೈಲಿ ಆಗದೇ ಇರುವಂಥವ್ರು ಇರಬಹುದು, ವಯಸ್ಸಾಗಿರುತ್ತೆ ಅವರಿಗೆ ಸೇವೆ ಮಾಡಬೇಕು ಅಂತ ಆಸೆ ಇರುತ್ತೆ ಅಂಥವ್ರು ಇರಬಹುದು, ನಮ್ಗೆ ಅನುಕೂಲ ಇಲ್ಲ, ಮಠ ಇಲ್ಲ ನಮ್ಗೆ ಹತ್ತಿರದಲ್ಲಿ ರಾಯರಿಗೆ ಸೇವೆ ಮಾಡಲಿಕ್ಕೆ ಅನ್ನುವಂಥವ್ರು ಇರಬಹುದು. ಅಂಥವರೆಲ್ಲ ಈ ಥರವಾಗಿ ಸರಳವಾಗಿ ಮನೆಯಲ್ಲಿ ಪ್ರದಕ್ಷಿಣೆ ಸೇವೆಯನ್ನು ರಾಯರಿಗೆ ಮಾಡಬಹುದು. ರಾಯರಿಗೆ ತುಂಬ ಪ್ರೀತಿ ಪ್ರದಕ್ಷಿಣೆ ಸೇವೆ ಮಾಡುವಂಥದ್ದು, ಹೆಜ್ಜೆ ನಮಸ್ಕಾರವನ್ನು ಮಾಡುವಂಥದ್ದು. ಇದೇ ಒಂದು ರೀತಿಯಾಗಿ ನೀವು ಹೆಜ್ಜೆ ನಮಸ್ಕಾರ ಕೂಡ ರಾಯರಿಗೆ ಮನೆಯಲ್ಲಿ ಮಾಡಬಹುದು. ಪ್ರದಕ್ಷಿಣೆ ಸೇವೆ ಏನು ಮಾಡ್ತೀರಿ ಅದೇ ರೀತಿಯಲ್ಲಿ ಹೆಜ್ಜೆ ನಮಸ್ಕಾರ ಕೂಡ ರಾಯರಿಗೆ ನೀವು ಮಾಡ್ಕೊಳ್ಬಹುದು ಮನೆಯಲ್ಲಿ, ಸರಿನಾ? ಈ ಪ್ರಶ್ನೆ ಕೇಳಿದಂಥವ್ರಿಗೆ ಪೂರ್ತಿಯಾಗಿ ಉತ್ತರ ಸಿಕ್ಕಿದೆ ಅಂತ ಹೇಳಿ ಭಾವಿಸ್ತೀನಿ. ನಿಮಗೆ ನಾನು ಅರ್ಥ ಆಗೋ ಹಾಗೆ ಹೇಳಿದ್ದೀನಿ ಅಂತ ಹೇಳಿ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಾನು ನಿಮ್ಮ ವೀಣಾ ಪರಿಮಳಾಚಾರ್ಯ. ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.